ಆದಿ ವಂಶಾವಳಿ ಶಾಲಿವಾಣಸಕ್ಕೆ ಹನ್ನೊಂದು ನೂರ ಇಪ್ಪತ್ತಾರಲ್ಲಿ ನಡೆದಂಥ ದೇವಸ್ಥಾನ ಅಂತ ನೋಡ್ರಿ. ನಡೆದಂಥ ಬಡಗ ಹಾವಿನವರಂತ್ರಿ. ಹಾಲು ಮತ ಹರೋ ಸಾಗರ ಸತ್ಯಕ್ಕೆ ಸಿದ್ಧನ ವಂಶ ಜಾಡ ಗಮಳಿ ಬೀಸಿ ಮಳಿ ಕರೆದಂಥ ವಂಶ ಅಂತ ನೋಡ್ರಿ. ನಡೆದಂಥ ಮನಿ ದೇವಸ್ಥಾನ ಎಲ್ಲಿ ಯಾವಾಗ ಹೊಣಕೇರಿ ಮಲ್ಲಯ್ಯ ದೇವರು, ಹುಲಿಗಮ್ಮ ದೇವರ, ಛತ್ರದ ಹನುಮಂತ ದೇವರ ನಡೆದಂಥ ಮಣಿ ಗುರು ಸ್ವಾಮಿ ಅಂತ ನೋಡ್ರಿ. ಸರೂರ ಮಂಕಯ್ಯ ಸ್ವಾಮಿ ಗುರುಗಳಂತ ನೋಡ್ರಿ. ನಡೆದಂಥ ಪೂರ್ವಿ ಸ್ಥಳ ಮಣಿ ಅಂತ ನೋಡ್ರಿ. ರಾಯಬಾಗ ಭೂಮಿ ಗೌಡ್ರಿ ಭೀಷ್ಮರ ಕಾಲ ಬಂಡಾಯದಲ್ಲಿ ವ್ಯಾಜ್ಯ ಮಾಡಿಬಿಟ್ಟು ಗೋಪಾಲಪ್ಪನ ಬೂದ್ಯಾಳಕ್ಕೆ ಬರ್ತೀರಿ. ಮೇಟಿ ಗೌಡ್ಕಿ ಗಳಿಸ್ತಾರೆ. ಎಷ್ಟೋ ದಿವಸದಿಂದ ಅಂತ ನೋಡ್ರಿ. ಅಲ್ಲಿದ ಬಿಟ್ಟು ಮೆಣಸಿಗೇರಿ ತಳಕ ಬಂದ ಡೋಳಿನವರು ಮುಚ್ಕೊತಾರೆ. ಒಂದು ಬಡ್ಡಿಯಲ್ಲಿ ಉಳಿತಿದ್ದು ಒಂದು ಬಡ್ಡಿ ಬಿಟ್ಟು ಎಲ್ಲಿ ಆವಾಗ ಕರಡಿ ಹತ್ತರ ಬೂದಾಳ ತಳಕ ಬಂದ ಮೆಣಸಿಗೇರಿಯವರು. ಹಿಂದೆ ಹಿರಿಯರ ಮಲ್ಲಪ್ಪ ಮುತ್ಯ ರೊಟ್ಲೆ ಹೊನ್ನಪ್ಪ ಮುತ್ಯ, ಹೊನ್ನಪ್ಪ ಮುತ್ಯಾಗ ಮಲ್ಲಪ್ಪ ಮುತ್ಯ, ಗಿರಿಯಪ್ಪ ಮುತ್ಯ, ಮಲ್ಲಪ್ಪ ಮುತ್ಯಾಗ ಮತ್ತ ಹೊನ್ನಪ್ಪ ಮುತ್ಯ, ಹೊಳೆಯಪ್ಪ ಮುತ್ಯ, ಹೊಳೆಯಪ್ಪ ಮುತ್ಯಾಗ ನೋಡಿ ಗಿರಿಯಪ್ಪ ಮುತ್ಯ, ಭರಮಪ್ಪನವರು, ಮಲ್ಲಪ್ಪನವರು, ಹೊನ್ನಪ್ಪನವರು, ದುರ್ಗಪ್ಪನವರು, ಹೊನ್ನಪ್ಪ ಮುತ್ಯ ನೋಟ್ಲೆ ಹನುಮಂತಪ್ಪ ಮುತ್ಯ, ಮಲ್ಲಪ್ಪ ಮುತ್ಯ ಅಂತ ನೋಡು ಬಸಪ್ಪ ಮುತ್ಯ, ಬಸಪ್ಪ ಮುತ್ಯಾಗ ತಿಪ್ಪನ, ತಿಪ್ಪನ ದ್ಯಾಮಣ್ಣ ಬಸಪ್ಪನವ್ರು ಅಂತ ನೋಡ್ರಿ. ಎಲ್ಲಿ ಬಳ್ಳಿ ಒಳಗನ ಏಕಾರ ನೋಡ್ರಿ ಗ್ವಾತಿಗೆಯಲ್ಲಿ ಮಂತಾಣ. ಎಲ್ಲಿ ಕಾಡಿ ಮಲ್ಲಪ್ಪ ಮುತ್ಯಾಗ ಹನುಮಂತಪ್ಪ ಮುತ್ಯ, ಹೊಳೆಯಪ್ಪ ಮುತ್ಯ, ಹನುಮಂತಪ್ಪ ಮುತ್ಯಾಗ ಮಲ್ಲಪ್ಪನವರು ಹೋದ್ರ ನೋಡಪ್ಪ. ಎಲ್ಲಿ ಆವಾಗ ನೋಡ್ರಿ ಬಾಲವನವರು, ನಿಂಗವನವರು, ಹೊಳೆಯವನ ಆವಾಗ ಬಾಳವನವರು, ಹನುಮಮ್ಮ ಹೆಣ್ಣು ಮಕ್ಕಳು. ಹೊಳೆಯಪ್ಪ ಮುತ್ಯಾಗ ನೋಡ್ರಿ ಹನುಮಂತಪ್ಪನವರು, ಮಲ್ಲಪ್ಪನವರು, ಶಾಂತಪ್ಪನವರು, ಮಲ್ಲಮ್ಮ ಬಾಲಮ್ಮ ಹೆಣ್ಣು ಮಕ್ಕಳು. ನಿಮ್ಮ ಬಡ್ಡಿ ನೋಡ್ರಿ ಹನುಮಂತಪ್ಪ ಮುತ್ಯ, ಹನುಮಮ್ಮ ಹೊಟ್ಲಿ ಹೊಣಕೇರಪ್ಪ ಮುತ್ಯ, ಬಾಳಪ್ಪ ಮುತ್ಯ, ಗಿರಿಯಪ್ಪ ಮುತ್ಯ, ಮಾದೇವಪ್ಪ ಮುತ್ಯ. ಹೊಣಕೇರಪ್ಪ ಮುತ್ಯಾಗ ಗಂಗಮ್ಮ ಹುಟ್ಟಿ ಹೆಣ್ಣು ಸಾತಿತ್ತ. ಮಾದೇವಪ್ಪ ಮುತ್ಯಾಗ ನೋಡ್ರಿ ಮಲ್ಲಮ್ಮ, ದುರ್ಗಮ್ಮ, ಯಮನಮ್ಮ ಹೆಣ್ಣು ಮಕ್ಕಳು. ಬಾಳಪ್ಪ ಮುತ್ಯಾಗ ಹನುಮಂತಪ್ಪ ರೊಟ್ಲಿ ಫಕೀರವ ಎಲ್ಲವ ಹೆಣ್ಣು ಮಕ್ಕಳಂತ ನೋಡ್ರಿ. ಈ ಕಾಡಿ ಗಿರಿಯಪ್ಪ ಮುತ್ಯ ಕರೆವಾಯಿ ಹೊಟ್ಟಿಲಿ ಹೊಣಕೇರಪ್ಪ ಮುತ್ಯ, ಬಸಪ್ಪ ಮುತ್ಯ, ಬಸಪ್ಪ ಮುತ್ಯ ಎಲ್ಲಿ ನಾಗವನ ಬಾಡ್ಡಿ ನೋಡ್ರಿ. ಎಲ್ಲಿ ಕೈಲೇಡಿಗೆ ದತ್ತ ಕೋತಿತ್ತು ಕುರಿ ಅವರ ಮನೆಗೆ. ಹೊಣಕೇರಪ್ಪ ಮುತ್ಯ ಎಲ್ಲಿ ನೀಲವಾಣ ರೊಟ್ಲಿ ಮಾದೇವಪ್ಪನ, ಬಾಳಪ್ಪನ, ಮಾದೇವಪ್ಪನ, ಮಲ್ಲವನವರ ಬಳ್ಳಿ ಒಳಗೆ ಮಲ್ಲಪ್ಪಣ್ಣ ಅಂತ ನೋಡ್ರಿ, ಸಂಗಪ್ಪಣ್ಣ ಅಂತ ನೋಡಪ್ಪ. ಎಲ್ಲಿ ರೇಣಮ್ಮನವ್ರಂತ ನೋಡ್ರಿ, ಮಹಾಂತನವ್ರಂತ ನೋಡ್ರಿ, ಬಾಳಪ್ಪನವರು, ಶಿವಲೀಲಾವನವರು, ಎಲ್ಲಮ್ಮನವರು, ಹೊಣಕೇರಪ್ಪ ಊರಪ್ಪ, ನೀಲಪ್ಪನವರು. ಎಷ್ಟೋ ನಿನ್ನ ಬಳಗ ಕಾಶಿ ವಾಲಿ ಹಾಗಲಿ ಬಂದಲಿ ಕೈಲೇಶ್ವಾಗಲಿ ಪಾಯ್ದನ ಸೌಭ ಕಲ್ಯಾಣ. ಮಾದೇವಪ್ಪ ಆನಂದ ಬಳಗ.